ಕೆಲವು ರೈತರಿಗೆ ಬರ ಪರಿಹಾರ ಸಿಕ್ಕಿಲ್ಲ ಅನ್ನುವಂಥ ವಿಷಯ ಅವ್ರು ಹೇಳಿದ್ದಾರೆ. ಸುಮಾರು ಮೂವತ್ತೆಂಟು ಲಕ್ಷ ಎಪ್ಪತ್ತೆಂಟು ಸಾವಿರದ ಐನೂರ ಇಪ್ಪತ್ತೈದು ರೈತರಿಗೆ ಬರ ಪರಿಹಾರವನ್ನ ಕೊಟ್ಟಿದ್ದೇವೆ. ಹಿಂದೆ ಹೈಯೆಸ್ಟ್ ಕೊಟ್ಟಿದ್ದು ಕರ್ನಾಟಕದಲ್ಲಿ ಇಪ್ಪತ್ಮೂರು ಲಕ್ಷ ನಲವತ್ತೆರಡು ಸಾವಿರದ ಆರ್ನೂರ ಅರವತ್ತೇಳು ರೈತರಿಗೆ ಮಾತ್ರ ಇಲ್ಲಿವರೆಗೂ ರೆಕಾರ್ಡ್ ಅಲ್ಲಿ ಬರ ಪರಿಹಾರ ಸಿಕ್ಕಿದ್ದು. ಹಿಂದೆ ಕಳೆದ ನಾಲ್ಕು ವರ್ಷಗಳಲ್ಲಿ ನೋಡಿದಾಗ ಹೈಯೆಸ್ಟ್ ಕೊಟ್ಟಿದ್ದು ಹದಿನಾಲ್ಕು ಲಕ್ಷ ನಲವತ್ತೊಂದು ಸಾವಿರದ ನಲವತ್ತು ರೈತರಿಗೆ. ಅದರ ಹಿಂದೆ ಇಪ್ಪತ್ಮೂರು ಲಕ್ಷ ನಲವತ್ತೆರಡು ಸಾವಿರ ಆರ್ನೂರ ಅರವತ್ತೇಳು. ಈ ಬಾರಿ ನಾವು ಕೊಟ್ಟಿರೋದು ಮೂವತ್ತೆಂಟು ಲಕ್ಷ ಎಪ್ಪತ್ತೆಂಟು ಸಾವಿರದ ಐನೂರ ಇಪ್ಪತ್ತೈದು ರೈತರು. ಹಿಂದೆ ನೀವು ಯಾವುದೇ ವರ್ಷಕ್ಕೆ ಹೋಲಿಕೆ ಮಾಡಿದಾಗ ಸುಮಾರು ಆಲ್ಮೋಸ್ಟ್ ಡಬಲ್ ಸಂಖ್ಯೆಯಲ್ಲಿ ರೈತರಿಗೆ ಬರ ಪರಿಹಾರವನ್ನ ತಲುಪಿಸುವಂತ ಕೆಲಸ ಮಾಡಿದ್ದೇವೆ. ಯಾವ ಆಧಾರದ ಮೇಲೆ ಕೊಟ್ಟಿದ್ದೇವೆ ಅಂದ್ರೆ, ಅವರು ಬೆಳೆ ಸಮೀಕ್ಷೆ ಅಂತ ನಾವು ಮಾಡ್ತೇವೆ, ಅದು ಈಗ ಡಿಜಿಟಲ್ ಅಲ್ಲೇ ಮಾಡ್ತೇವೆ, ಮೊಬೈಲ್ ಆಪ್ ಅಲ್ಲಿ. ಅವರ ಜಮೀನಿಗೆ ಹೋಗಿ ಅವರು ಬೆಳೆ ಇಟ್ಟಿದಾರಾ ಇಲ್ವಾ ಅಂತ ನೋಡ್ತೇವೆ. ಸೊ ಆ ಬೆಳೆ ಯಾರ್ಯಾರು ಇಟ್ಟಿದ್ದಾರೆ ಅವರೆಲ್ಲರಿಗೂ ಕೂಡ ನಾವು ಪರಿಹಾರವನ್ನ ಕೊಟ್ಟಿದ್ದೇವೆ. ಬೆಳೆ ಇಟ್ಟು ಹಾನಿ ಆಗಿದೆ ಅಂತೇಳಿ ಮೂವತ್ಮೂರು ಪರ್ಸೆಂಟ್ಗಿಂತ ಹೆಚ್ಚು ಹಾನಿ ಆದಂತವ್ರಿಗೆಲ್ಲರಿಗೂ ಕೊಟ್ಟಿದ್ದೇವೆ. ಎಲ್ಲಿ ನೀರಾವರಿ ಆಶ್ರಿತ ಜಮೀನಿದೆ ಅಂತದ್ರಲ್ಲೂ ಕೂಡ ಯಾರಿಗೆ ನೀರು ಹರಿಸ್ಲಿಕ್ಕೆ ಆಗಿಲ್ಲ ಅಂತ ರೈತರಿಗೆ ಅಲ್ಲೂ ಕೊಟ್ಟಿದ್ದೇವೆ. ಮತ್ತೊಂದು, ಈ ಬಾರಿ ಮೊದಲನೇ ಬಾರಿ ಕರ್ನಾಟಕದಲ್ಲಿ ಮಾನ್ಯ ಸಭಾಪತಿಗಳ ಇಲ್ಲಿವರೆಗೂ ಯಾವ ವರ್ಷನೂ ಕೊಟ್ಟಿರ್ಲಿಲ್ಲ, ಜೀವನೋಪಾಯ ನಷ್ಟಕ್ಕೆ ಪರಿಹಾರ, gratuitous relief for loss of livelihood ಅಂತೇಳಿ ಐನೂರು ಮೂವತ್ತೊಂದು ಕೋಟಿಯನ್ನ ಸುಮಾರು ಹದಿನೇಳು ಲಕ್ಷ ಎಂಬತ್ ಸಾವಿರ ರೈತ ಕುಟುಂಬಗಳಿಗೆ ಪಾವತಿ ಮಾಡುವಂತಹದ್ದು ಕೂಡ ಈಗ ಚಾಲ್ತಿಯಲ್ಲಿ ಇದೆ. ಇದೆಲ್ಲ ಸೇರಿಸಿದ್ರೆ ಈ ವರ್ಷ ಒಟ್ಟು ನಾಲ್ಕು ಸಾವಿರದ ನಲವತ್ತೇಳು ಕೋಟಿ ರೈತರಿಗೆ ಪರಿಹಾರವಾಗಿ ನಾವು ಕೊಟ್ಟಿದ್ದೇವೆ ಅಥವಾ ಪೇಮೆಂಟ್ ಚಾಲ್ತಿಯಲ್ಲಿ ಇದೆ.